ಒಕ್ಕಲಿಗ ಹಾಗೂ ಪರಿಶಿಷ್ಟ ಜನಾಂಗವನ್ನ ನಿಂದಿಸುವ ಜೊತೆಗೆ ಮಹಿಳೆಯರ ಬಗ್ಗೆ ಅಸಭ್ಯವಾಗಿ ಮಾತನಾಡಿರುವ ಶಾಸಕ ಮುನಿರತ್ನ ನಾಯ್ಡು ಅವರನ್ನ ಕೂಡಲೇ ಗಡಿಪಾರು ಮಾಡಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ನವ ನಿರ್ಮಾಣ ವೇದಿಕೆ ಒತ್ತಾಯ ಮಾಡಿತು. ಮಾಗಡಿ ಪಟ್ಟಣದ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಮಾತನಾಡಿದ ವೇದಿಕೆಯ ರಾಜ್ಯ ಉಪಾಧ್ಯಕ್ಷ ಅಕ್ರೋ ಪುರುಷೋತ್ತಮ್ ಅವರು, ಒಕ್ಕಲಿಗ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ನಿಂದಿಸಿ ಅವಮಾನ ಮಾಡಿರುವ ದುರಂಕಾರಿ ಶಾಸಕನನ್ನ ಕೂಡಲೇ ಗಡಿಪಾರು ಮಾಡಬೇಕು ಹಾಗೂ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಒತ್ತಾಯಿಸಿದರು. ಗ್ರೇಟು ತಹಶೀಲ್ದಾರ್ ಅವರಿಗೆ ಈ ಸಂದರ್ಭದಲ್ಲಿ ಮನವಿಯನ್ನ ನೀಡಲಾಯಿತು. ಪ್ರಭಾಕರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಇದೇ ವೇಳೆ ಸಮಿತಿಯ ರಾಜ್ಯ ಗೌರವ ಅಧ್ಯಕ್ಷರು ಮಹಾಂತೇಶಗೌಡ, ದೇವರಾಜೇಗೌಡ, ಜುಟ್ಟನಹಳ್ಳಿ ದಿನೇಶ್, ಹನುಮಪುರ ರಾಜಣ್ಣ, ನಾಗರಾಜ್ ಗೇರಳ್ಳಿ, ರಾಜು ಕೂದೂರು, ಮಂಜೇಶ ಮತ್ತಿತರರು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಬೇಕು, ಬೇಕೇ ಬೇಕು. ದಲಿತ ನಿಂದನೆ ಮಾಡದಂತೆ ಮುನಿರತ್ನ ನಾಯ್ಡುವನ್ನ ವಜಾಗೊಳಿಸಲೇಬೇಕು. ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದಂತೆ ಮುನಿರತ್ನನನ್ನು ವಜಾಗೊಳಿಸಲೇಬೇಕು. ಗಡಿಪಾರು ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ.
ಜಾತಿ ನಿಂದನೆ ಮಾಡುವಂತ ರಾಜಕಾರಣಿ ಮುನಿರತ್ನ ಅವರಿಗೆ ಗಡೀಪಾರು ಮಾಡಲೇಬೇಕು.
ಏನು ಇವತ್ತು ಪ್ರತಿಭಟನೆ ಏನು ಹಮ್ಮಿಕೊಂಡಿದ್ದೀರಾ?
ಸರ್, ಇವತ್ತು ಪ್ರತಿಭಟನೆ ಎಲ್ಲ ಒಂದು ಕಡೆ ನಮ್ಮ ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಆದರ್ಶ ರಾಜಕಾರಣಿಗಳನ್ನು ನೋಡಿದ್ದೀವಿ, ತುಚ್ಛ ರಾಜಕಾರಣವನ್ನು ಇವತ್ತು ನಾವು ಎರಡು ಮೂರು ದಿವಸದಿಂದ ನೋಡ್ತಾ ಇದ್ದೇವೆ. ಇವತ್ತು ಆದರ್ಶ ರಾಜಕಾರಣ ಇದೇ ಮಾಗಡಿ ತಾಲೂಕಿನ ನಮ್ಮ ಹೆಮ್ಮೆಯ ಶಾಸಕರಾದ ಬಾಲಕೃಷ್ಣ ಅವ್ರನ್ನ ನಾನು ಉದಾಹರಣೆ ಕೊಡ್ತೀನಿ. ಯಾಕೆ ಅಂದ್ರೆ ಇವತ್ತು ಪಬ್ಲಿಕ್ ಟಿವಿ ಚಾನೆಲ್ ನಲ್ಲಿ ಮಾನ್ಯ ರಂಗನಾಥ್ ಅವರ ಮನವಿಗೆ ಸ್ಪಂದಿಸಿ ಮಾಗಡಿ ತಾಲೂಕಿನ ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ಇದೇ ಮಾಗಡಿ ತಾಲೂಕಿನ ಶಾಸಕರು ಆ ಮನವಿಗೆ ಸ್ಪಂದಿಸಿ ಆ ತಾಯಿಗೆ ಒಂದು ಆಶ್ರಯ ಮನೆ ನೀಡೋದಕ್ಕೆ ಇವತ್ತು ಆದರ್ಶ ರಾಜಕಾರಣವಾಗಿ ಮನೆ ಕೊಟ್ಟೇ ಕೊಡ್ತೀನಿ ಅನ್ನೋ ಒಂದು ಇಡೀ ರಾಜ್ಯ ನೋಡ್ತಾ ಇದ್ದಂತ ಚಾನಲ್ ಅಲ್ಲಿ ಅನೌನ್ಸ್ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಅದೇ ರೀತಿಯಲ್ಲಿ ಆದರ್ಶವಾಗಿ ಇರಬೇಕಾದಂತ ಒಬ್ಬ ಆರ್ ಆರ್ ನಗರದ ಶಾಸಕ ಮುನಿರತ್ನ ನಾಯ್ಡು ಆಂಧ್ರದಿಂದ ಬಂದು ಜೀವನ ಮಾಡ್ತಾ ಇದ್ದಾನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ನಮ್ಮ ರಾಜ್ಯದ ಜನತೆಯಿಂದ ಓಟ್ ಹಾಕ್ಸ್ಕೊಂಡು ಇಲ್ಲಿ ಗೆದ್ದಿರ್ ಗೆದ್ದಿರ್ತಕ್ಕಂತ ನಾಯ್ಡು ಹಿಂದೆ ಅನೇಕ ಅವ್ಯವಹಾರಗಳನ್ನ ಮಾಡಿದ್ದಾನೆ. ಅನೇಕ ಅವ್ಯವಹಾರಗಳ ಹಿಂದೆನೆ ಆತನ ಬಗ್ಗೆ ತನಿಖೆ ಮಾಡಿದ್ದಾರೆ. ಇಷ್ಟೊತ್ತು ಕಾಲ ಅವನ ಗಡೀಪಾರ ಆಗ್ತಾ ಇದೆ. ಯಾಕೆಂದ್ರೆ ಹಿಂದೆ ಅವನ ಮೇಲೆ ಅನೇಕ ಅಪರಾಧಗಳಿದೆ. ಅವನು ಚುನಾವಣೆ ಮಾಡೋದೆಲ್ಲ ಬರೀ ರೌಡಿಸಂ ರಾಜಕಾರಣ ಮತ್ತೆ ನಕಲಿ
I D ಕಾರ್ಡ್ಗಳು
ಚೀಟಿ I D ಕಾರ್ಡ್ಗಳನ್ನ ಸೃಷ್ಟಿ ಮಾಡಿ ಅವನ ಮಾಡಿ ಎಲೆಕ್ಷನ್ ಅನ್ನ ಗೆಲ್ತಾ ಇದ್ದಂತವನು ಇವತ್ತು ನಮ್ಮ ಮಾಗಡಿ ತಾಲೂಕಿನ ಒಬ್ಬ ಮಗ ಚೆಲುವರಾಜು ಅನ್ನೋನು ನಮ್ಮ ತಾಲೂಕಿನಿಂದ ಅಲ್ಲಿ ಹೋಗಿ ಅಲ್ಲಿ ಪಟ್ಟಣದಲ್ಲಿ ಒಂದು ಜೀವನ ಕಟ್ಕೋಬೇಕು, ನಾನು ಬಾಳ್ಬೇಕು ಅನ್ನೋ ಉದ್ದೇಶದಿಂದ ಅಲ್ಲಿ ಒಂದು ಕಸ ವಿಲೇವಾರಿ ಒಂದು ಟೆಂಡರ್ ಅನ್ನ ತಗೊಂಡು ಅವನೇನ್ ಜೀವನ ಮಾಡ್ತಾ ಇದ್ದಾನೆ ಇವತ್ತು. ಇವತ್ತು ಅವನಿಗೆ ಮೂವತ್ತೈದು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಲಂಚ ಕೊಡು ಅಂದ್ಬಿಟ್ಟು ಅವನ ಬೆದರಿಕೆ ಹಾಕೋದು, ಅವರ ಪಟಾಲಂ ಕಡೆಯಿಂದ ಬೆದರಿಕೆ ಹಾಕೋದು, ಮತ್ತೆ ದುಡ್ಡು ಕೊಡದೇ ಇರುವಂತ ಸಂದರ್ಭದಲ್ಲಿ ನಿಮ್ ತಾಯಿನ ನನ್ ಜೊತೆ ಮಲ್ಗುಸು, ನಿನ್ ಹೆಂಡತಿನ ನನ್ ಜೊತೆ ಮಲ್ಗುಸು, ಆಮೇಲೆ ವಲಯ ಮಾದಿಗ ಅಂತ ದಲಿತ ಜನಾಂಗವನ್ನ ನಿಂದನೆ ಮಾಡ್ತಾ ಇರೋದು ಇದನ್ನ ನಾವಿವತ್ತು ಖಂಡಿಸ್ತಾ ಇದ್ದೇವೆ. ಯಾಕೆ ಖಂಡಿಸ್ತಾ ಇದ್ದೇವೆ ಅಂದ್ರೆ ಇವತ್ತು ಯಾರು ಇಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲಾ ಎಲ್ಲಾ ಜನಾಂಗ ಎಲ್ಲಾರು ಕೂಡ ಸೌಹಾರ್ದಯುತವಾಗಿ ಅಣ್ಣ ತಮ್ಮದಿರಂತೆ ಬಾಳ್ವೆ ಮಾಡ್ತಾ ಇದ್ದೇವೆ. ಇಂಥ ಅಲ್ಕಕಟ್ಟು ರಾಜಕಾರಣಿಗಳಿಂದ ಇವತ್ತು ನಾವು ಜಾತಿ ಜಾತಿನಲ್ಲಿ ವಿಷ ಬೀಜವನ್ನು ಬಿತ್ತಾ ಇದ್ದಾರೆ. ಇಂಥ ರಾಜಕಾರಣಿ ನಮ್ಗೆ ಬೇಕಾಗಿಲ್ಲ. ಅವನು ಯಾವ ಮೂಲ, ಅವನು ಯಾವ ಆಂಧ್ರದಲ್ಲಿದ್ದಾನೆ, ಅವನಿಗೆ ಇಲ್ಲಿಂದ ದಯವಿಟ್ಟು ನಾನು ರಾಜ್ಯ ಸರ್ಕಾರಕ್ಕೆ ನಮ್ಮ ತಹಸೀಲ್ದಾರ್ ಮಕ್ಕಳ ಮುಖಾಂತರ ಮನವಿ ಮಾಡ್ತಾ ಇರೋದು, ಆತನನ್ನ ನಮ್ಮ ರಾಜ್ಯದಿಂದ ಗಡೀಪಾರು ಮಾಡಲೇಬೇಕು, ಮತ್ತೆ ಆತನ ಶಾಸಕತ್ವವನ್ನ ವಜಾಗೊಳಿಸಬೇಕು ಅಂತ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಡಿ ಕೆ ಸುರೇಶ್ ಅವರು ಮುನಿರತ್ನ ಅವ್ರನ್ನ ತೇಜೋವಧೆ ಮಾಡೋದಕ್ಕೆ ರಾಜಕೀಯ ಷಡ್ಯಂತ್ರ ಮಾಡಿ ಅವ್ರನ್ನ ರಾಜ್ಯ ರಾಜ್ಯ ರಾಜಕೀಯ ಷಡ್ಯಂತ್ರ ಮಾಡೋದಕ್ಕೆ ಮುಂದಾಗವ್ರೆ, ಬಿಜೆಪಿ ಮುಖಂಡರು ಟೀಕೆ ಮಾಡಿರೋದು.
ಸರ್, ಯಾರು ಇಲ್ಲಿ ರಾಜಕೀಯ ಷಡ್ಯಂತ್ರ ಯಾರು ಮಾಡೋದಕ್ಕೆ ಆಗಲ್ಲ.
ಎಲ್ಲ ಸುಳ್ಳು ಮಾಹಿತಿ.
ಯಾಕೆಂದ್ರೆ ಅವ್ರದೇ ಆದಂತ ಬೆಂಬಲ ಪಡೆ ಇಟ್ಕೊಂಡಿರ್ತಾರೆ. ಯಾರ್ಯಾರನ್ನು ಏಕ್ದಮ್ ಬಂದು ಯಾರನ್ನ ಯಾರನ್ನು ಕೂಡ ಒಂದು ಕೇಸ್ನಲ್ಲಿ ಸಿಗಾಕ್ಸೋದಕ್ಕೆ ಆಗಲ್ಲ. ಈಗ ಅವ್ನು ತಪ್ಪು ಮಾಡಿರೋದಕ್ಕೆ ಇವತ್ತು ಎಲ್ಲಾರು ಇವತ್ತು ಇಡೀ ಮಾಧ್ಯಮ ಇವತ್ತು ನೋಡ್ತಾ ಇದೆ, ಇಡೀ ರಾಜ್ಯ ನೋಡ್ತಾ ಇದೆ. ಅವ್ನು ಮಾತಾಡ್ತಿರ್ತಕ್ಕಂಥ ವಿಡಿಯೋ ಬಂದಿದೆ, ಎಲ್ಲ ಆಡಿಯೋ ಬಂದಿದೆ. ಅದ್ರಲ್ಲಿ ಯಾರು ಸ್ಪಷ್ಟವಾಗಿ ಏನೇನ್ ಮಾತಾಡಿದ್ರೆ ಅಂದ್ರೆ ಎಲ್ಲಾರು ಗೊತ್ತಿದೆ. ಇದ್ರಲ್ಲಿ ಯಾವುದೇ ರಾಜಕೀಯ ಷಡ್ಯಂತ್ರ ಇಲ್ಲ. ಆದ್ರೆ ನನ್ಗೆ ಏನಪ್ಪ ಇಲ್ಲಿ ದುರ್ದೈವ ಅಂದ್ರೆ ಬಿಜೆಪಿಯ ನಮ್ಮ ಒಕ್ಕಲಿಗ ನಾಯಕರು ಆರ್ ಅಶೋಕ್ ಇರ್ಬೋದು, ಅಶ್ವಥ್ ನಾರಾಯಣ್ ಇರ್ಬೋದು, ಮತ್ತೆ ಸಿ ಟಿ ರವಿ ಇರ್ಬೋದು, ನಮ್ಮ ಒಕ್ಕಲಿಗ ಜನಾಂಗ ನಾವು ನಿಂದಿಸ್ತಾ ಇರ್ತಕ್ಕಂಥ ಆತ ಪಕ್ಷದ ಶಾಸಕನನ್ನ ಸಮರ್ಥನೆ ಮಾಡ್ಕೊತಾ ಇದ್ರಲ್ಲ, ಅದಕ್ಕೆ ನನಗೆ ನಿಜವಾಗ್ಲೂ ತುಂಬಾ ಬೇಜಾರಾಗ್ತಾ ಇದೆ. ಯಾಕೆಂದ್ರೆ ಒಕ್ಕಲಿಗ ಜನಾಂಗದ ಒಂದು ಹೆಣ್ಣು ಮಕ್ಳುಗಳನ್ನ ತಾಯಿ ದಿನ ಹೆಂಡತಿ ದಿನ ಈ ತರ ಮಾತಾಡ್ತಾನೆ, ಅವ್ನು ಬುದ್ಧಿ ಕಲ್ಸ್ಬೇಕು, ಅವನ ಪಕ್ಷದಿಂದ ವಜಾ ಮಾಡ್ಬೇಕು ಅನ್ನೋದು ಒಬ್ರು ಮಾತಾಡ್ತಾ ಇಲ್ಲ ಬಿಜೆಪಿನಲ್ಲಿ. ಅವನ್ ಪರವಾಗಿ ಸಮರ್ಥನೆ ಮಾಡ್ತಾ ಇದಾರಲ್ಲ, ನಿಜವಾಗ್ಲೂ ಇದು ನಮ್ಮ ಕರ್ನಾಟಕದ ದುರ್ದೈವ. ನಿಜವಾಗ್ಲೂ ಏನಾದ್ರೂ ನಮ್ಮ ಬಿಜೆಪಿಯ ಒಕ್ಕಲಿಗ ಶಾಸಕರು ಏನಿದ್ದಾರೆ, ಅವ್ರಿಗೆ ಏನಾದ್ರೂ ತಾಕತ್ತಿದ್ರೆ, ದಮ್ಮಿದ್ರೆ ಮೊದಲು ಈ ಮುನಿರತ್ನ ನಾಯ್ಡುನ ವಜಾ ಮಾಡ್ಲಿ ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಮಾಡೋಕ್ಕಿಂತ ಗಡೀಪಾರು ಮಾಡಲ್ಬೇಕು.
ಇರಿ ಒಂದು ನಿಮಿಷ ಇರು ಇರು, ರಾಜಣ್ಣ.
ಅಂದ್ರ.